ಗಣೇಶನಿಗೆ ವಿಶೇಷವಾಗಿ ಇಷ್ಟ ಆಗೋ ಸಿಹಿ ಅಂದರೆ ಅದು ಮೋದಕ. ಈ ಮೋದಕನ ಪರ್ಫೆಕ್ಟಾಗಿ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಫಸ್ಟ್ ಟೈಮ್ ನಮ್ಮ ಚಾನಲ್ನ ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಈಗ ಮೊದಲಿಗೆ ನಾನು ಈ ಮೋದಕನ ಮಾಡೋದಕ್ಕೋಸ್ಕರ 1 ಕಪ್ ಆಗೋಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಮನೇಲೇ ಮಾಡಿದ್ರು ನಡೆಯುತ್ತೆ ಅಥವಾ ಅಂಗಡೀಲಿ ಕೂಡ ಸಿಗುತ್ತೆ ಅಕ್ಕಿ ಹಿಟ್ಟು, ಅದನ್ನು ಕೂಡ ಮಾಡ್ಕೋಬೋದು. ನಾನಿಲ್ಲಿ 1 ಕಪ್ ಅಕ್ಕಿ ಹಿಟ್ಟಿಗೆ 1.5 ಕಪ್ ಆಗೋಷ್ಟು ಟೀ ಲೋಟದಲ್ಲಿ ಅಳತೆಯಲ್ಲಿ ಹಾಕಿ ಬಿಸಿಗೆ ಇಟ್ಕೊಂಡಿದ್ದೀನಿ. ಇವಾಗ ಅದು ಒಂದು ಸ್ವಲ್ಪ ಗುಳೆ ಬರೋ ಟೈಮಲ್ಲಿ ಈ ಅಕ್ಕಿ ಹಿಟ್ಟನ್ನ ಹಾಕಿ ಈ ಥರ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಸೈಡಲ್ಲಿ ಒಂದು ಸ್ವಲ್ಪ ಬಿಸಿನೀರು ಕೂಡ ಇಟ್ಕೊಂಡಿದ್ದೀನಿ. ಯಾಕಂದರೆ ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ಜಿಗಿ ಜಾಸ್ತಿ ಇರುತ್ತೆ. ಇನ್ ಕೇಸ್ ಹಿಟ್ಟು ಏನಾದರೂ ಜಾಸ್ತಿ ದಿನ ಇದ್ದು ಅದು ಸ್ವಲ್ಪ ಜಿಗಿ ಅನಿಸಿಲ್ಲ ಅಂದರೆ ಈ ರೀತಿ ನಾವು ಒಂದು ಸ್ವಲ್ಪ ಒಲೆ ಮೇಲೆ ಇಟ್ಟು ಗ್ಯಾಸನ್ನು ಮಾಡಿ ಲೋ ಫ್ಲೇಮಲ್ಲಿ ಇಟ್ಟು ಈ ರೀತಿ ಬಿಸಿನೀರು ಹಾಕ್ತಾ ಹಾಕ್ತಾ ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ಜಿಗಿ ಕೂಡ ಚೆನ್ನಾಗಿ ಬರುತ್ತೆ, ಮೋದಕ ಕೂಡ ಪರ್ಫೆಕ್ಟಾಗಿರುತ್ತೆ. ಇವಾಗ ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿನ ಇಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕಿ ಒಂದು ಅರ್ಧ ಕಪ್ ಆಗೋಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ ಇಲ್ಲಿ. ಯಾಕಂದರೆ ನಾನು 1 ಕಪ್ ಆಗೋಷ್ಟು ಕಾಯಿನ ತೊಗೊಂಡಿರೋದ್ರಿಂದ ಅರ್ಧ ಕಪ್ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದು ಪರ್ಫೆಕ್ಟಾಗಿರುತ್ತೆ ಸಿಹಿ ಅನ್ನೋದು. ಸಮ ಸಮವಾಗಿ ತೊಗೊಂಡ್ರೆ ಸಿಹಿ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ನಾನಿಲ್ಲಿ ಒಣ ಕೊಬ್ಬರಿನ ತುರಿದು ಹಾಕೋತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಒಂದು ಸ್ವಲ್ಪ ಕ್ರಿಸ್ಪಿನೆಸ್ ಆಗುತ್ತೆ. ಆಮೇಲೆ ಮತ್ತೆ ಗ್ರೈಂಡ್ ಮಾಡಿ ಈ ರೀತಿ ತೊಗೊಂಡಿದ್ದೀನಿ. ನೀವು ಇದ್ರ ಬದಲಾಗಿ ಹಸಿ ತೆಂಗಿನಕಾಯಿನ ತುರಿದು ಡೈರೆಕ್ಟಾಗಿ ಈ ಥರ ಬೆಲ್ಲದ ಜೊತೆ ಸೇರಿಸ್ಕೊಂಡು 5 ನಿಮಿಷ ಮಿಕ್ಸ್ ಮಾಡಿದ್ರೆ ಹೂರಣ ಕನ್ಸಿಸ್ಟೆನ್ಸಿ ಕರೆಕ್ಟಾಗಿರುತ್ತೆ. ಇವಾಗ ಹಿಟ್ಟು ಕೂಡ ತಣ್ಣಗಾಗಿದೆ. ಇದನ್ನು ಈ ರೀತಿ ಕೈಯಿಂದ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ವಲ್ಪ ಸಾಫ್ಟ್ ಆಗುತ್ತೆ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೈಡಲ್ಲಿ ಇಟ್ಕೊಂಡು ಇದರಲ್ಲೇ ನಾವು ಮೋದಕ ಮೋಲ್ಡ್ಗಿನ ಹಿಟ್ಟನ್ನು ಈ ರೀತಿ ಫಿಲ್ ಮಾಡ್ಕೊತಾ ಇದ್ದೀನಿ. ನೀವು ಮೋದಕ ಮೋಲ್ಡ್ ಇಲ್ಲ ಅಂದರೆ ಕೈಯಿಂದ ಕೂಡ ಮಾಡ್ಕೋಬೋದು. ಮುಂದೆ ನಾನು ತೋರಿಸ್ತೀನಿ ನೆಕ್ಸ್ಟ್ ಇನ್ನೊಂದು ಮೋದಕ ಮಾಡುವಾಗ. ನೋಡಿ, ಈ ರೀತಿ ಮೋದಕದೊಳಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿ ಈ ರೀತಿ ಹಿಟ್ಟನ್ನು ಅದು ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಅಂದರೆ ನೀಟಾಗಿ ಇವನ್ನಾಗಿ ಆ ಶೇಪ್ ಎಲ್ಲ ಕಡೆ ಬರೋ ಹಾಗೆ ಹಿಟ್ಟನ್ನು ನಾವು ಮಾಡಿಕೊಂಡು ಇದರೊಳಗೆ ನಾವು ಆ ಸ್ವೀಟ್ ಕೊಬ್ಬರಿ ಬೆಲ್ಲ ಏನು ಮಾಡಿರ್ತೀವಲ್ಲ ಹೂರಣ, ಅದನ್ನು ಈ ರೀತಿ ಮಧ್ಯದಲ್ಲಿಟ್ಟು ಮತ್ತೆ ಇನ್ನೂ ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ಚೆನ್ನಾಗಿ ಎಲ್ಲ ಕಡೆ ಈವನ್ನಾಗಿ ಸ್ಪ್ರೆಡ್ಡಾಗಿ ಹೊಂದ್ಕೊಳ್ಳೋ ಥರ ಹಿಟ್ಟನ್ನು ಈ ರೀತಿ ಪ್ರೆಸ್ ಮಾಡಿ ಮಾಡಿ ಹಿಟ್ಟನ್ನು ಕೂರಿಸ್ಕೋಬೇಕು. ಇನ್ ಕೇಸ್ ಹಿಟ್ಟು ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಸೈಡಲ್ಲಿ ಬರುತ್ತೆ ಅದು, ಅದನ್ನು ತಕ್ಕೊಂಡ್ಬಿಟ್ರೆ ಪರ್ಫೆಕ್ಟಾಗಿರೋ ಮೋದಕ ರೆಡಿನಾಗಿಬಿಡುತ್ತೆ. ನೋಡ್ಬೋದು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ ಅಂತ. ಎಲ್ಲೂ ಕೂಡ ಹರಿದೋಗಿಲ್ಲ ಮತ್ತು ನೀಟಾಗಿದೆ, ಕ್ರ್ಯಾಕಾಗಿ ಕೂಡ ಇಲ್ಲ. ಯಾಕಂದರೆ ಹಿಟ್ಟು ಚೆನ್ನಾಗಿ ಬೆಂದಿದೆ, ಹಾಗೆ ಸಾಫ್ಟಾಗಿ ಕೂಡ ಆಗಿದೆ. ಸೊ ಹಾಗಾಗಿ ತುಂಬ ಚೆನ್ನಾಗಿ ಮೋದಕನ ಮಾಡ್ಕೋಬೋದು ಈ ರೀತಿನ ಮಾಡಿಕೊಂಡ್ರೆ. ಇವಾಗ ನಾನು ಇನ್ನೊಂದು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಮಧ್ಯದಲ್ಲೇ ಹಿಟ್ಟನ್ನು ಇಟ್ಟು ಚೆನ್ನಾಗಿ ಫಿಲ್ ಮಾಡಿ ಈ ರೀತಿ ಪ್ರೆಸ್ ಮಾಡಿ ಓಪನ್ ಮಾಡಿದರೆ ನೀಟಾಗಿರುವಂಥ ಮೋದಕನ ನಾವು ಮಾಡ್ಕೋಬೋದು. ಈ ರೀತಿ ನಾವು ಮೋದಕ ಮೌಲ್ಡ್ ಇಲ್ಲ ಅಂದರೆ ನಾನು ಈ ವಿಧಾನದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದನ್ನು ಕೂಡ ಮಾಡ್ಕೋಬೋದು, ಇದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ, ಅದೇ ಥರನೇ ಕಾಣಿಸುತ್ತೆ ನೋಡಿ. ಇವಾಗ ನಾನು ಹಿಟ್ಟನ್ನು ಹಾಕಿ ಈ ರೀತಿ ನಾವು ಹೋಳಿಗೆ ಎಲ್ಲ ಮಾಡ್ತೀವಲ್ಲ ಆ ಥರ ಮಾಡಿ ಮೇಲ್ಗಡೆ ನಾನು ಸ್ವಲ್ಪ ಈ ಥರ ಶೇಪ್ ಕೊಟ್ಟು ಇವಾಗ ಒಂದು ಸ್ಪೂನ್ ತೊಗೊಂಡು ನೀವು ಯಾವುದಾದ್ರೂ ಸ್ಪೂನ್ನ ತೊಗೊಂಡು ಈ ರೀತಿ ಒಂದು ಮಾರ್ಕ್ನ ಹಾಕಿಬಿಟ್ರೆ ಸೇಮ್ ನಾವು ಮೋಲ್ಡಲ್ಲಿ ಏನು ಮಾಡ್ತೀವಲ್ಲ ಅದೇ ಥರನೇ ಬರುತ್ತೆ. ಮೋಲ್ಡ್ ಇಲ್ಲ ಅನ್ನೋರು ಈ ಟ್ರಿಕ್ನ ಕೂಡ ಫಾಲೋ ಮಾಡ್ಬೋದು, ಅದು ಕೂಡ ತುಂಬಾ ಚೆನ್ನಾಗಿ ಬರುತ್ತೆ.
ನೋಡ್ತಿರ್ಬೋದು ಯಾವ ರೀತಿ ಕಾಣಿಸ್ತಿದೆ ಅಂತ ಮೋದಕ. ಮೋಲ್ಡ್ ಇಲ್ಲದೇ ಕೂಡ ಮಾಡ್ಕೋಬೋದು ನೋಡಿ, ಸೇಮ್ ಅದೇ ಥರ ಇದೆ, ಹಿಂಗೂ ಕೂಡ ಮಾಡ್ಕೋಬೋದು ನೋಡಿ. ಇವಾಗೆಲ್ಲ ಮೋದಕ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಮೇಲೆ ಒಂದು ಸ್ವಲ್ಪ ಕೇಸರಿ ದಳನ ಹಾಕೋತಾ ಇದ್ದೀನಿ, ಸ್ವಲ್ಪ ಕಲರ್ ಚೆನ್ನಾಗಿ ಬಿಡುತ್ತೆ ಅದು ಬೆಂದಾದಮೇಲೆ ಅಂತ. ಇವಾಗ ಕಡಾಯಿಗೆ ಒಂದು ಸ್ವಲ್ಪ ನೀರನ್ನು ಇಟ್ಟು ಒಂದು ಸ್ಟ್ಯಾಂಡನ್ನು ಇಟ್ಟಿದ್ದೀನಿ. ಇವಾಗ ಬಾಳೆ ಎಲೆ ಹಾಕಿ ಇಟ್ಟಿದ್ದೀನಿ, ಯಾಕಂದರೆ ಅದು ಅಂಟ್ಕೊಳ್ಳೋದಿಲ್ಲ. ಸೊ ಹಂಗಾಗಿ ಬಾಳೆ ಎಲೆನ ಇಟ್ಟು ಈ ರೀತಿ ಒಂದು ಜಾಲರಿಗೆ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿ ಒಂದು 5 ನಿಮಿಷ ಹೈ ಫ್ಲೇಮಲ್ಲಿ ಬೇಯಿಸ್ಕೊಂಡ್ರೆ ಈ ಮೋದಕ ಪರ್ಫೆಕ್ಟಾಗಿ ಬೆಂದಿರುತ್ತೆ. ತುಂಬ ಚೆನ್ನಾಗಿ ಬಂದಿದೆ ನೋಡ್ಬೋದು. ಬಾಳೆ ಎಲೆ ಹಾಕಿರೋದ್ರಿಂದ ಒಂದಕ್ಕೊಂದು ಅಂಟ್ಕೊಳ್ಳೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಸರಿ ಬರುವ ಗಣೇಶ ಹಬ್ಬನಿಗೆ ಗಣೇಶನಿಗೆ ಇಷ್ಟವಾಗಿರೋ ಮೋದಕನ ನೀವು ಒಂದ್ಸರಿ ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.